ಆಯ್ಕೆ ಮಾಡ್ಕೊಳ್ಳಿ. ಯಾರೆಲ್ಲ ಕಬ್ಬಾಳದುರ್ಗಿ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಪ್ರತಿಯೊಂದು ವಿಡಿಯೋ ನೀವು ಮೊದಲು ನೋಡ್ಬೋದು. ಹಾಗಾದರೆ ಬನ್ನಿ, ವಿಡಿಯೋ ಒಳಗಡೆ ಹೋಗೋಣ. ಸಬ್ಸ್ಕ್ರೈಬ್ ಮಾಡದಲ್ಲೇ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ಶ್ರೀ ಕಾಳಿಕಾಂಬ ಚರಿತ್ರೆಯನ್ನು ತಿಳಿದುಕೊಳ್ಳೋಣ. ಶ್ರೀ ಕಾಳಿಕಾಂಬ ದೇವಿ ತೀವ್ರ ಭಕ್ತಿ ಮತ್ತು ಐತಿಹಾಸಿಕ ಮಹತ್ವ ಹೊಂದಿರುವ ದೇವಿ ರೂಪದಲ್ಲಿ ಒಂದಾಗಿದ್ದು, ಭಾರತ ಹಲವು ಭಾಗದಲ್ಲಿ ವಿಶೇಷವಾಗಿ ಪೂಜಿಸಲ್ಪಡುತ್ತಾರೆ. ದೇವಿಯ ತೇಜಸ್ಸು, ಪವಾಡಗಳು ಮತ್ತು ಗಳ ಇತಿಹಾಸವು ಭಕ್ತರಲ್ಲಿ ಅಗ್ರಸ್ಥಾನ ಹೊಂದಿದೆ. ಕಾಳಿಕಾಂಬ ದೇವಿ ಚರಿತ್ರೆ. ಮೂಲರೂಪ ಕಾಳಿಕಾಂಬ ದೇವಿ ಅಥವಾ ಪಾರ್ವತಿ ಅವತಾರವಾಗಿದೆ. ಶ್ರೀ ರೂಪ ಪ್ರಪಂಚ ಅಜ್ಞಾನವನ್ನು ನಾಶ ಮಾಡುವ ಮತ್ತು ಧರ್ಮವನ್ನು ಸ್ಥಾಪಿಸುವ ಉದ್ದೇಶ ಹೊಂದಿದೆ. ಹವಾಮಾನ ಹಿನ್ನೆಲೆ. ಪುರಾಣಗಳ ಪ್ರಕಾರ ದೇವಿ ಕಾಳಿಯ ರೂಪದಲ್ಲಿ ದುಷ್ಟಶಕ್ತಿಗಳನ್ನು ನಾಶ ಮಾಡುವ ಮತ್ತು ಭಕ್ತರ ಕಷ್ಟಗಳನ್ನು ದೂರ ಮಾಡುವ ಮೂಲಕ ವಿಶ್ವದಲ್ಲಿ ಶಾಂತಿ ಮತ್ತು ನೆಮ್ಮದಿ ಸ್ಥಾಪಿಸಲು ಆಗಮಿಸಿದ್ದಾಳೆ. ಪವಿತ್ರ ಕ್ಷೇತ್ರಗಳು. ಕಾಳಿಕಾಂಬ ದೇವಿಗೆ ಸಮರ್ಪಿತ ದೇಗುಲಗಳು ಭಾರತದ ಹಲವೆಡೆ, ವಿಶೇಷವಾಗಿ ದಕ್ಷಿಣ ಭಾರತದಲ್ಲಿ ಕಂಡುಬರುತ್ತದೆ. ಬೆಂಗಳೂರು ಮತ್ತು ತುಮಕೂರಿನಲ್ಲಿ ಪ್ರಸಿದ್ಧ ದೇವಾಲಯಗಳು ಇವೆ. ಪಾಂಡವರ ಸಂಬಂಧ. ಮಹಾಭಾರತದ ಕಾಲದಲ್ಲಿ ಪಾಂಡವರು ತಪಸ್ಸು ಮಾಡಿದ ಸ್ಥಳಗಳಲ್ಲಿ ಕಾಳಿಕಾಂಬ ದೇವಿ ಆರಾಧನೆಯ ಪ್ರಬಲಿತಲಾಗಿದ್ದು ತಿಳಿದು ಬಂದಿದೆ. ಕಾಳಿಕಾಂಬ ದೇವಿಯ ಪವಾಡಗಳು. ಭಕ್ತರ ರಕ್ಷಣೆ ಪವಾಡಗಳು. ಕಾಳಿಕಾಂಬ ದೇವಿ ತನ್ನ ಭಕ್ತರ ಕಷ್ಟಗಳನ್ನು ಸಂಹಾರವನ್ನು ಮಾಡಿದ್ದಾಳೆ. ಹಲವು ಘಟನೆಗಳ ಪುರಾಣಗಳಲ್ಲಿ ಹಾಗೂ ಸ್ಥಳೀಯ ಕಥೆಗಳಲ್ಲಿ ತಿಳಿದು ಬಂದಿದೆ. ಭಕ್ತರ ಮೇಲೆ ಸಂಕಷ್ಟಗಳಲ್ಲಿ ದೇವಿಯನ್ನು ಕರೆಯುತ್ತಿದ್ದಾಗ ಅವಳು ತಕ್ಷಣವೇ ಸ್ಪಂದಿಸಿ ಅವರಿಗೆ ರಕ್ಷಣೆಯನ್ನು ನೀಡಿದ್ದಾಳೆ. ದೇವಾಲಯಗಳ ಸ್ಥಾಪನೆ. ಕೆಲವೆಡೆ ದೇವಿ ಸ್ವಯಂ ಪ್ರೇಕ್ಷಕಳಾಗಿ ಕಾಣಿಸಿಕೊಂಡು ಆ ಸ್ಥಳದಲ್ಲಿ ದೇವಾಲಯಗಳನ್ನು ನಿರ್ಮಿಸಲು ಸೂಚಿಸಿದ್ದಾಳೆ. ಬೆಂಗಳೂರು ಮತ್ತು ಕಾಳಿಕಾಂಬ ದೇವಾಲಯಗಳ ಉದಾಹರಣೆಯಾಗಿವೆ. ಅಘೋರ ದೃಶ್ಯ ಸಂಹಾರ. ಪುರಾಣಗಳ ಪ್ರಕಾರ ಕಾಳಿಕಾಂಬ ದೇವಿ ಒಂದು ಬಾರಿ ದುಷ್ಟ ದೈತ್ಯವನ್ನು ಸಂಹರಿಸಿ ದೈವಶಕ್ತಿಯನ್ನು ಪುನಃ ಸ್ಥಾಪಿಸಲು ಆ ಘಟನೆ ದೇವಿಯ ಮಹಿಮೆ ಹೆಚ್ಚಿಸಿದೆ. ಕೊಡಗು ಪವಾಡಗಳು. ದೇವಿಯ ಒಬ್ಬ ದಾಸನ ತಪಸ್ಸಿಗೆ ಫಲವಾಗಿ ಕಾಳಿಕಾಂಬ ದೇವಿ ಪವಾಡವು ಒಂದಾಗಿದೆ.
ಶ್ರೀ ಕಾಳಿಕಾಂಬ ದೇವಿಯವರ ಜಾತ್ರೆ ದೇವಾಲಯಗಳಲ್ಲಿ ದೈವೊಬ್ಬರು ಆಯೋಜಿಸುತ್ತಿರುವ ಪಲ್ಲಕ್ಕಿ ಉತ್ಸವ ದೇವಿಯ ಮಹತ್ವವನ್ನು ನಿರ್ಮಿಸುತ್ತದೆ. ಕಾಳಿಕಾಂಬ ದೇವಿ ಮಹಿಮೆ ಅನೇಕ ಆಧ್ಯಾತ್ಮಿಕ, ಪೌರಾಣಿಕ ಹಾಗೂ ಐತಿಹಾಸಿಕ ಕಥೆಗಳಿಂದ ಬೆಳಕು ಕಲ್ಪಿಸುತ್ತದೆ. ತನ್ನ ಭಕ್ತ ಕಷ್ಟಗಳನ್ನು ನಿವಾರಿಸುವ ಮಹಾತ್ಮೆಯಾಗಿದ್ದಾಳೆ. ಇದು ಹೀಗೆ ನಿವಾರಿಸಬಹುದು. ಕಾಳಿಕಾಂಬ ದೇವಿ ಮಹಿಮೆ. ಅಪಾಯಗಳಿಂದ ರಕ್ಷಣೆ. ಕಾಳಿಕಾಂಬ ದೇವಿ ತನ್ನ ಭಕ್ತರಿಗೆ ಅಪಾಯದ ಸಂದರ್ಭದಲ್ಲಿ ರಕ್ಷಣೆಯನ್ನು ನೀಡುವ ದೇವಿಯಾಗಿ ಪ್ರಸಿದ್ಧಳಾಗಿದ್ದಾಳೆ. ಕಠಿಣ ಸಂಕಷ್ಟಗಳಿಂದ ಭಕ್ತರ ಆಕೆಯ ನಮಸ್ಕರಣೆ ಮಾಡುವ ಮೂಲಕ ದೇವಿ ಸಹಾಯವನ್ನು ಪಡೆದುಕೊಳ್ಳುತ್ತಾರೆ. ದುಷ್ಟಶಕ್ತಿಗಳ ನಿರೋಧನೆ. ಪುರಾಣಗಳ ಪ್ರಕಾರ ದೇವಿ ಕಾಳಿಕಾಂಬ ದುಷ್ಟಶಕ್ತಿಗಳನ್ನು ನಾಶ ಮಾಡುವ ಮೂಲಕ ಸಂಕಲ್ಪವನ್ನು ಸ್ಥಾಪಿಸಿದ್ದಾಳೆ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ.
Yeah.